ಗುಣ ಇದೆ. ಅವರು ಕತೆ ಹೇಳಬೇಕಾದ್ರೆ ಕಿವಿಯಲ್ಲಿ ಬುಸ್ಕೊಡ್ದಂಗಿರುತ್ತೆ. ಆ ಕತೆ ಬಂದ್ಬಿಟ್ಟು ಮನಸ್ಸನ್ನು ತಟ್ಟುತ್ತೆ, ನಮ್ಮ ತಲೆನ ಹೂ ಅನಿಸ್ಬಿಡುತ್ತೆ. ಅದೇ ಥರ ಅವ್ರು ಹೇಳೋ ರೀತಿ ಕತೆ. ನಿಮಗೆಲ್ಲ ಇದು ಜೂನಿಯರ್, ಆದರೆ ನನಗೆ ಮಾತ್ರ ಇದು ಮೈ ಜೂನಿಯರ್. మీరు వచ్చేటప్పుడు ఏం సార్, టెంపో వచ్చింది, రిథమ్ వచ్చింది, ఎనర్జీ వచ్చింది అంతవరకు మేము కూర్చున్నాం. మీరు వచ్చిన తర్వాత అన్ని ఎనర్జీ మారిపోయింది. అదే కదా దేవిశ్రీ ప్రసాద్ అంటే. Your long cruise this tells that this is definitely been, ಇದು ಒಂದು ತುಂಬ ಲಾಂಗ್ ಜರ್ನಿ ಇದು ನಾವು ಮಾಡಿರೋದು. ಅನಿಸುತ್ತೆ ತುಂಬ ಲಾಂಗ್ ಜರ್ನಿ ಆಯಿತು ಸಿನಿಮಾ ಶುರು ಮಾಡಿ ಅಂತ ಅನಿಸುತ್ತೆ. ಬಟ್ ಮೊನ್ನೆ ರಶಸ್ ನೋಡಿ ಡಬ್ಬಿಂಗ್ ಮಾಡಿ ಫೈನಲ್ ಪ್ರಾಡಕ್ಟ್ ನೋಡ್ಬೇಕಾದ್ರೆ ಖಂಡಿತ ಇದು ಹ್ಯಾಪಿ ಜರ್ನಿ ಆಯಿತು ಅಂತಲೂ ಅನಿಸುತ್ತೆ ನನಗೆ. ಫೈನಲ್ ತುಂಬ ಹ್ಯಾಪಿ ಜರ್ನಿ. ಸೊ ಒಂದು ಸಿನಿಮಾ ಎಷ್ಟು ಟೈಮ್ ತಗೊಳತ್ತೆ ಅನ್ನೋದು ಮುಖ್ಯ ಅನ್ನೋದಲ್ಲ, ನಮ್ಮನ್ನು ಕೂರಿಸುತ್ತೆ ಎರಡೂವರೆ ಗಂಟೆ ಸಿನಿಮಾ ಅನ್ನತ್ತಲ್ಲ, ಅದು ಇದು ಕೂರಿಸುತ್ತೆ ನಮಗೆ ಸಿನಿಮಾ. ಅವರು ರಾಧಾಕೃಷ್ಣ ಅವ್ರು ಹೇಳ್ದಂಗೆ ನಮ್ಮ ಎಲ್ಲ ಪ್ರ ಪ್ರತಿಯೊಬ್ಬರು, ನಮ್ಮ ಸೆಂಥಿಲ್ ಕುಮಾರ್ ಅವರು ಇರ್ಬೋದು, ದೇವಿಶ್ರೀ ಪ್ರಸಾದ್ ಇರ್ಬೋದು, ಸಾಯಿ ಪ್ರ ನಮ್ಮ ಪ್ರೊಡ್ಯೂಸರ್ ಅವರು ಇರ್ಬೋದು, ಪ್ರತಿಯೊಬ್ಬರು ಗುರಿ ಇದ್ದಿದ್ದು ಕಿರೀಟಿನ ಗೆಲ್ಲಿಸ್ಬೇಕು. ಅದು ಮನಸ್ಫೂರ್ತಿಯಾಗಿ ಆ ಹುಡುಗ ಆಸೆ ಪಡ್ತಾನೆ, ಕನಸು ಪಡ್ತಾನೆ, ಕನಸಿದೆ ಕನಸಿದೆ. ಎಲ್ಲದಕ್ಕಿಂತ ಈ ಕತೆ ಆರಿಸ್ಕೊಳ್ಳೋದಕ್ಕೆ ಒಂದು ಧೈರ್ಯ ಬೇಕು, ಅದಿದೆ. ನಾನು ಆ್ಯಕ್ಷನ್ ಪಿಕ್ಚರ್ ಮಾಡಬೇಕು, ಇಡೀ ಸಿನಿಮಾ ನಾನೇ ಕಾಣಿಸ್ಕೋಬೇಕು ಅನ್ನೋದು ಮಾಡೋ ಕೆಪಾಸಿಟಿ ಇತ್ತು ಆ ಹುಡುಗನಿಗೆ. But he never selected a script like that. He selected a script where everybody plays a role in the film. ತಾನು ಹೀರೋ ಆಗಬೇಕು, but through characters, through making ನಾನು ಹೀರೋ ಆಗಬೇಕು. ನಾನು ಬಂದು ಮೆರೆಯೋದಲ್ಲ ಸಿನಿಮಾ, ನನ್ನನ್ನು ಮೆರೆಸ್ಬೇಕು ಅಂತ ಬಂದಲ್ಲಪ್ಪ, ಅದು ತುಂಬ ಇಂಪಾರ್ಟೆಂಟ್. ತುಂಬ ರೇರ್ ಈಗಿನ ಕಾಲದಲ್ಲಿ ಹೊಸಬರು ಈ ಥರ ಸ್ಕ್ರಿಪ್ಟ್ನ ಆಯ್ಕೆ ಮಾಡ್ಕೊಳ್ಳೋದು. ಇಲ್ಲಿ ನಮಗೆ ತುಂಬ ಇಂಪಾರ್ಟೆಂಟ್ ಪಾತ್ರನೂ ಇದೆ, ಪರ್ಫಾರ್ಮೆನ್ಸಿಗೆ ಜಾಗ ಇದೆ. ತಲೆ ತಿಂದಿದ್ದಾರೆ, ಕಡಿಮೆ ತಿಂದಿಲ್ಲ ಅವರು. ಪ್ರತಿ ಸಿ ಬೆಳಗ್ಗೆ ಇವತ್ತು ಆ್ಯಕ್ಚುಲಿ ನನಗೆ ಒಂದು ನಾಲ್ಕು ಫೋನು ಮಾರ್ನಿಂಗ್ నుంచి ఫోన్ వస్తూనే ఉంది సార్ నాకు. మీరు బయలుదేరారా, మీరు వస్తున్నారా, మీరు ఎప్పుడు వస్తున్నారని. షూటింగ్ టైంలో మేము అడిగాము, ఎప్పుడు షార్ట్ షూటింగ్లో పిలుస్తారా పిలుస్తారా, మేము కారణంలో ఏమైనా ఉందా, ఎప్పుడు పిలుస్తారా. ఇది ఇప్పుడు మాకు టైం దొరికింది, మా ఛాన్స్ తీసుకుంటాం మేము. ತುಂಬ ಇಂಪಾರ್ಟೆನ್ಸ್ ಇಂದ ಸಾಯಿ ಪ್ರ ಸಾಯಿ ಅವ್ರು ಬಂದು ಸಿನಿಮಾ ಸೈನ್ ಮಾಡಬೇಕಾದ್ರೆ ఫిఫ్టీన్ డేస్ చాలు సార్ నాకు. కొంచెం ఆలోచన చేయండి సార్, కొంచెం డబ్బు కొంచెం ఎక్కువ ఇచ్చేయండి, రేట్ తగ్గించి తీసుకోండి సార్, పర్వాలేదు అని చెప్పాను. కానీ వినలేదు. సరే ఫిఫ్టీన్ డేసే సార్, దాని తర్వాత మీరు ఏం కావాలో ఎక్స్ట్రా అడిగి తీసుకోండి. ఇంకా ఫార్టీ ఫైవ్ డేస్ ఎక్స్ట్రా చేశారు అంతే. నాకు ఇప్పుడు కూడా ఈ సినిమా అయిపోయిందని నమ్మకం లేదు. ఫినిష్ అయిందా? సెంధిల్ కుమార్ సార్ అడిగాను, సార్ ఫినిష్ అయిందా సార్ అని. తెలియదు సార్, టూ డేస్ ఉంది, తెలియదు చేస్తారా లేదో తెలియదు. So that is the way this film for perfection, for good things on screen ಚೆನ್ನಾಗಿ ಆಗಬೇಕು ಅನ್ನೋದಕ್ಕೆ ಎವ್ರಿಬಡಿ ಹ್ಯಾಸ್ ಸ್ಟ್ರೈವ್ಡ್. ಆ್ಯಂಡ್ ಹೊಸ ಹೀರೋಗಳಲ್ಲಿ ನಾನು ಈ ಹುಡುಗನ ಏನಕ್ಕೆ ಮೆಚ್ಕೋಬೇಕು ಅಂದರೆ, ಒಂದು ದಿವಸನೂ ಬಿಟ್ಕೊಡ್ಲಿಲ್ಲ ಸರ್ ಪರ್ದೆನ. ನಾನು ಮಾಡಬೇಕು, ಚೆನ್ನಾಗಿ ಮಾಡಬೇಕು ಅಂತ he struggled a lot to get perfection on. ನಾವೆಲ್ಲ ಒಂದು ಕಾಲದಲ್ಲಿ ಇದೇ ಥರ ಒದ್ದಾಡ್ಕೊಂಡು ಬಂದಿದ್ದೀವಿ, ಇಲ್ಲ ಅಂತಲ್ಲ. ಈಗ ಸರಿ ನಡಿ ಚಲೋ ಚಲೋ ಅಂತ ಹೋಗ್ತಿರ್ತೀವಿ. But again he put us back on a slow motion. ಹೇಳ್ದು ಕೂರಿಸಿ ಹಿಂಗೆ ಮಾಡಬೇಕು ಸಿನಿಮಾ, ನಮ್ಗೆ ಹಿಂಗೆ ಬೇಕು, ಈ ಥರ ಇರಬೇಕು ಅಂತ ಪ್ರತಿ ಫ್ರೇಮು ಎಂಜಾಯ್ ಮಾಡಿಕೊಂಡು ಆ್ಯಕ್ಟ್ ಮಾಡಿದ್ದಂಥ ಹೀರೋ. ನಮ್ಮ ಹ್ಯಾಟ್ಸ್ ಆಫ್ ಅದಕ್ಕೆ for the patience he had, for all the effort you put on the picture. ಇವತ್ತು ಏನು ಪಿಕ್ಚರ್ಗಳು ನಾವು ನೋಡ್ತಾ ಇದ್ದೀವಿ, whatever films we are doing, ಅಲ್ಲ ಲಾಟ್ ಆಫ್ ಆ್ಯಕ್ಷನ್ ಏನೇನೋ ಹೋಗ್ತಾ ಇರುತ್ತೆ ಟೈಮಲ್ಲಿ. ಇದು ಒಂದು genre cinema. This is a different genre film where you have family ethics ತುಂಬ ಇರುತ್ತೆ. ಒಂದು ಒಂದು ಲೈನ್ ಕತೆ ಹೇಳ್ತೀನಿ, ಹೇಳ್ಬೋದಲ್ವಾ? ಹೇಳಂಗಿಲ್ಲ ನೋಡಿ, ಇದೊಂದು ಕೈ ಮುಗಿತಾರೆ, ಹೇಳ್ಬೇಡ ಅಂತಾರೆ, ನಮ್ಮ ಇಷ್ಟದಂಗೆ ಇರಬೇಡ ಅಂತಾರೆ ಸ್ಟೇಜಲ್ಲಿ, ಶೂಟಿಂಗಲ್ಲಿ ನಮ್ಮ ಇಷ್ಟದಂಗೆ ಬಿಡಲ್ಲ. ಎರಡು ಶಾಟ್ ತೆಗೆದು ಈಗ ನಾ ಇಪ್ಪತ್ನಾಲ್ಕು ಗಂಟೆ ಕ್ಯಾರವನಲ್ಲಿ ಮಲಗಿದ್ದು ಇವ್ರ ಸಿನಿಮಾದಲ್ಲೇ ನಾನು. ಸೊ ಹಿಂಗೆ ನನ್ನ ಈಗ ಇಡೀ ಮೂರುವರೆ ವರ್ಷ ನನ್ನ ಹಿಂಗೆ ಹಿಡಿದು ಹಿಡಿದು ಮಾತಾಡಬೇಡಿ, ಕೂರಿಸ್ಬೇಡಿ, ನೀವು ಪರ್ಫಾರ್ಮೆನ್ಸ್ ಹಿಂಗೆ ಮಾಡಬೇಕು ಹಂಗೆ ಮಾಡಬೇಕು ಅಂತೇಳಿ ಮಾಡಿಸಿದ್ದಾರೆ. ಎಲ್ಲದಕ್ಕಿಂತ ಈಗ ನಾವು ಇವತ್ತೆರಡು ಮಿಕ್ಸ್ ಆಗಿದ್ದಾರೆ. I think Telugu press ಅವರು ಇದ್ದಾರಲ್ವ, ನಾನು ಒಂದು ಹೇಳ್ಬೇಕಿಲ್ಲಿ, ನಾನು ನೀನು ఫస్ట్ యాక్ట్ చేసిందే తెలుగులో హీరోగా. నేను అగ్గిపుల్ల అని ఒక సినిమా యాక్ట్ చేశాను. ఆ సినిమా నుంచి హార్స్ హార్స్ రైడింగ్ నేర్చుకుని వచ్చి ఇక్కడ రణధీర చేసి గిరిబాబు గారు నేను యాక్ట్ చేసిన సినిమా అది అప్పుడు. And that is where I learn horse riding also. And ಹೇಳೋದಲ್ಲ, ಈ ಸಿನಿಮಾ ಇನ್ನು ನಮಗೆ ಪ್ರೊಡ್ಯೂಸರ್ ಹೆಸರಿದೆ ಸೆಂಥಿಲ್ ಕುಮಾರ್ ಅವರು, ಮಾತಾಡೋದೇ ಬೇಡ. ಅವ್ರು ಕ್ಯಾಮ್ರಾ ಇಟ್ಟರೆ ನಾವು ಎರಡು ಅವರ್ ಕ್ಯಾರವನಲ್ಲಿ ಮಲಗಿರ್ಬೋದು ಫಸ್ಟ್ ಆ ಫ್ರೇಮಲ್ಲಿ. ಅಲ್ಲಿ ಬಂದು ನೋಡಿದ ಮೇಲೆ ಆ ಎರಡು ಅವರ್ ವರ್ತ್ ಅಂತ ಅನ್ಸ್ಬಿಡುತ್ತೆ. ಅದೊಳ್ಳೆ ಪೇಂಟಿಂಗ್ ಥರ ಕಾಣಿಸುತ್ತೆ. ಆಮೇಲೆ the effort he puts to get that thing on the screen, lighting, even ಒಂದು ಸ್ಪ್ರೇ ನಮ್ಮ ಹಿಂದೆ ಒಂದು ವಾಟರ್ ಸ್ಪ್ರೇ ಹೋಗಬೇಕು ಅಂದರೆ ಇಲ್ಲ ಅದು ಬರಲಿ, ಅದು ಬಂದ್ರೇ ಚೆನ್ನಾಗಿರುತ್ತೆ ಅಂತೇಳಿ ಒತ್ತಾಡ್ಕೊಂಡು ಒಂದು ಸಿನಿಮಾ ಚೆನ್ನಾಗಿ ಮಾಡಬೇಕು, ಅದು ಹೀಗೆ ಕಾಣಿಸ್ಬೇಕು, ಅದು ಪೇಂಟಿಂಗ್ ಥರ ಇರಬೇಕು ಅಂತ ಕನಸು ಕಾಣೋದು ಮುಖ್ಯ ಅಲ್ಲ, ಅದು ಪರದೆ ಮೇಲೆ ತರೋದು ಮುಖ್ಯ ಅನ್ನೋದು ಈ ಟೀಮ್ ಮತ್ತೆ ತೋರಿಸ್ಕೊಡುತ್ತೆ ಸಿನಿಮಾದಲ್ಲಿ. ಆ್ಯಂಡ್ ಇವರಿಬ್ಬರು ಕಾಂಬಿನೇಷನ್ ಆದರೆ Radhakrishna has given all his time for three and half years Kireeti ಅವರಿಗೆ. ತ್ರೀ ಆ್ಯಂಡ್ ಹಾಫ್ ಇಯರ್ಸ್ ಅವರಿಗೆ ಅವನ ಮೇಲೆ ಇರೋ ಪ್ರೀತಿ, ಅಭಿಮಾನ ಅದು ಸಿನಿಮಾ ತೋರಿಸುತ್ತೆ. ಅವರು ಪ್ರತಿ ದಿವಸ ಇಲ್ಲ ಸರ್ ನಾವೆಲ್ಲ ಸೇರ್ಕೊಂಡು ಗೆಲ್ಲಿಸ್ಬಿಡೋಣ ಹೆಂಗಾರೆ, we have to see that gets a good film and all that effort. I think ಅವ್ರು ತುಂಬಾ ಎಫರ್ಟ್ ಹಾಕಿದ್ದಾರೆ ಸೆಂಥಿಲ್ ಕುಮಾರ್ ಅವರು. ಇವರಂತೂ ಸಾಂಗ್ ಬಿಡಿ, ಇವರು ಮೂರು ವರ್ಷ ಆದ್ಮೇಲೆ ಕೊಟ್ಟರು, ಇವರು ಎರಡು ವರ್ಷ ಆದ್ಮೇಲೆ ಕೊಟ್ಟರು ಸಾಂಗ್. ಕರೆಕ್ಟ್ ಸರ್? ಸ್ವಲ್ಪ ನಿಜ ಹೇಳೋಣ ಯಾವಾಗ ಅವಾಗ, ನೀವೇನು ಬರೀ ಸುಳ್ಳು ಹೇಳೋಂತೀರಾ? ಹಾಂ సార్ కరెక్టా లేదా చెప్పండి మీరు. నేను అబద్ధం చెప్తా అనుకుంటారు, మీకు అర్థం కాదంటే ఏం సార్, మీరు మీకు ఏది కావాలో చెవులు వేసుకుంటారు, వద్దంటే వదిలేస్తారు. కరెక్ట్ కదా? Live this moment, hear what you want only.
Sir, నచ్చితే లివ్ this moment sir, నచ్చందంటే leave this moment, ఇంకా నచ్చకపోతే లీవ్ this comment.
అందుకే సోషల్ మీడియా ఎంట్రీ అవ్వకూడదు. ನೀವು ಕಿರೀಟಿ ಅವರೇ ಬನ್ನಿ. What ever ನಾನು ಏನು ಹೇಳಿದ್ನೋ ಅಷ್ಟು ನಿಜ. This boy has put lot of effort for this film and we have all, I think we have given the support to him and we wish him all the best. Heartfully I wish this film and definite ಆಗಿ ಸಿನಿಮಾ ಚೆನ್ನಾಗಿದೆ. ಯಾವ ಥರ ಚೆನ್ನಾಗಿದೆ ಅಂದರೆ, ಈ ರೀಸೆಂಟ್ ನಾವು ನೋಡ್ತಿರೋ ಸಿನಿಮಾಗಳು, ನಾನು ಆ್ಯಕ್ಟ್ ಮಾಡಿರೋ ಸಿನಿಮಾಗಳು ಕೂಡ ನನಗೆ ಇಷ್ಟು ಪರ್ಫಾರ್ಮೆನ್ಸ್ಗೆ ಅವಕಾಶ ಸಿಕ್ಕಿದ್ದಂಥ ಸಿನಿಮಾ. ಒಂದು ನಟನೆಗೆ ಒಂದು ಅವಕಾಶ ಕೊಟ್ಟರು, ಅವ್ರು ಮಾಡಿದ್ರು, ಬಿಡಲಿಲ್ಲ ಅಂತ. ಬಟ್ ಆ ಥರ everything is shot so well in this film and finally I think it bring tears in life. ಎದ್ದು ಹೋಗ್ತಾ ಒಬ್ಬ ಮನುಷ್ಯನಿಗೆ ಟಿಯರ್ಸು, ಒಬ್ಬ ಅಪ್ಪ ಮಗನ ಬಾಂಧವ್ಯದ ಮೇಲೆ ಸಿನಿಮಾ ಮಾಡಿದ್ದಾರೆ ಅವರು, ಫಾದರ್ ಆ್ಯಂಡ್ ಸನ್ ಮೇಲೆ. ಆ್ಯಂಡ್ ತೆಲುಗುಲು ಕೂಡ నేను యాక్ట్ చేశాను, ఇదే సినిమా యాక్ట్ చేశాను, తెలుగులో కూడా నేనే యాక్ట్ చేశాను. నానే ತಾನೇ ಅಲ್ಲ, ನನಗೆ ಗೊತ್ತಿಲ್ಲದೆ ಬೇರೆ ಮಾಡಿದ್ರೆ ಗೊತ್ತಿಲ್ಲ ನನಗೆ. ಓಕೆ, ಬರೋಣ.
ರವಿ ಸರ್, ಒಂದಂತೂ ಈ ಫ್ರೇಮ್ ನೋಡಿದಾಗ ನಮ್ಗೆ ಅನ್ಸಿದ್ದೇನು ಅಂದ್ರೆ, ಇಷ್ಟೊತ್ತು ನೀವು ಹೇಳಿದ್ರಿ ಕಿರೀಟಿ ಅವ್ರ ಡೆಡಿಕೇಶನ್, ಈ ಸಿನಿಮಾ ಹೇಗೆ ಒಂದು ಪೇಂಟಿಂಗ್ ತರ ಕಾಣಿಸುತ್ತೆ ಒಂದು ಸ್ಕ್ರೀನ್ ಅಂತ, ಆ್ಯಂಡ್ ಅವ್ರ ಮ್ಯೂಸಿಕ್ ಇದೆಲ್ಲ ಸೇರಿದಾಗ ಒಂದು ಕ್ಷಣ ನೀವು ಪ್ರೇಮ ಲೋಕದಲ್ಲಿ ಎಷ್ಟು ಪ್ಯಾಷನೇಟ್ ಆಗಿ ಒಂದು ಹೊಸ ಥರದ ಸಿನಿಮಾ ಕೊಡಬೇಕು ಅಂತ ಇಂಡಸ್ಟ್ರಿ ಕಾಲಿಟ್ಟಿದ್ರು. ಅಲ್ಲಿ ಹೇಗೆ ಅದ್ಭುತವಾದ ಮ್ಯೂಸಿಕ್ ಇತ್ತು, ಪ್ರತಿ ಫ್ರೇಮು ಪೇಂಟಿಂಗ್ ತರ ಕಾಣಿಸ್ತಿತ್ತು. ಅದರ ಒಂದು ಚಿಕ್ಕ ಝಲಕ್ ಇಲ್ಲಿ ನೋಡಿದಾಗ ಆಗುತ್ತೆ. ಜೂನಿಯರ್ ನೋಡಿದಾಗ ಅದೇ ಪ್ಯಾಷನೇಟ್ ಆಗಿರುವಂತ ಯಂಗ್ ಜೂನಿಯರ್ ಆಗಿ ಬರ್ತಾ ಇರುವಂತ ಒಬ್ಬ ಆರ್ಟಿಸ್ಟ್, ಅಂದ್ರೆ ಹೀರೋ ಎಲ್ಲ ಪ್ರಿಪ್ರೇಷನ್ ಮಾಡಿ ಪ್ಯಾಷನೇಟ್ ಆಗಿ ಬರ್ತಿರೋದು, ಅಷ್ಟೇ ಅದ್ಭುತವಾದ ಮ್ಯೂಸಿಕ್, ಅಷ್ಟೇ ಅದ್ಭುತವಾದ ಇದು. ಸೊ ಪ್ರೇಮ್ ಲೋಕ ಒಂದು ಝಲಕ್ ಹಿಂಗ್ ಪಾಸ್ ಆದಾಗ ಅನಿಸ್ತಾ ಇದೆ.
ಇಲ್ಲ, ಇಲ್ಲಿ ಎರಡು ವಿಷಯ ಮಾತಾಡಲಿಲ್ಲ ಪಾಪ ಶ್ರೀಲೀಲಾ ಅವರು ಅಲ್ವಾ, ಆಮೇಲೆ ಜೆನಿಲಿಯಾ ಅವರು.
ಹೌದು, ಅಂಡ್ ಜೆನಿ.
ಜೆನಿಲಿಯಾ ನನ್ನ ಮಗಳ ಪಾತ್ರ ಮಾಡ್ತಿದ್ದಾರೆ, ಶ್ರೀಲೀಲಾನ ಇವನು ಕೊಟ್ಟಿದ್ದಾರೆ.
ಬಟ್ ಓಕೆ, ಇಬ್ಬರು ಇಬ್ಬರು
ಸರ್, ಕನಸುಗಾರ ನಮ್ಮ ರವಿ ಸರ್ ಮೇಲೆ ಲವ್, ಇಲ್ಲಿ ಹಾಡಲ್ಲೂ ಲವ್ ಇದೆ, ಲವ್ this moment ಅಂತ. ಈ ಸಿನಿಮಾದ ಬಗ್ಗೆ ಹೇಳುವಾಗ ಲವ್ this moment ಅಂತ ನಿಮ್ಗೆ ಅನ್ಸಿದ್ ಯಾವುದು?
ಅಲ್ಲ, ನನಗೆ ಹೀರೋಯಿನ್ ಕೊಟ್ಟಿದ್ದಾರೆ, ಸುಧಾರಾಣಿ ಅವ್ರು ಕೊಟ್ಟಿದ್ದಾರೆ. ಇವನು ಹುಟ್ಟಿದ ತಕ್ಷಣ ಕಳಿಸ್ಕೊಟ್ಬಿಡ್ತಾರೆ.
Leave this moment.
ಹಾ, ಇದ್ರೆ ನನಗೆ ಹಾಡು ಕೊಡಬೇಕು, ರೊಮ್ಯಾನ್ಸ್ ಕೊಡಬೇಕು. ಇವ್ರ ಪಕ್ಕದಲ್ಲಿ ಹುಡುಗಿ ಇದ್ರೆ ತಾನೇ ರಿಸ್ಕು, ಇಡೋದೇ ಬೇಡ, ರಿಸ್ಕ್ ಬೇಡ. ತುಂಬಾ ಕ್ಯಾಲ್ಕುಲೇಟಿವ್, ಕಡಿಮೆ ಇಲ್ಲ. ಆಮೇಲೆ ನೀವು ನಿಜ ನೋಡಿ ಬೇಕಾದ್ರೆ ನೋಡಿ ಸರ್, ನಮ್ಗೆ ಗೊತ್ತಿದ್ದೇನೆ. ಹಾಂ ಹಾಂ ಇದು ಆ ಕೆಪಾಸಿಟಿ ಇವ್ರಿಗಿರೋದು. ಆಮೇಲೆ is not an ordinary person. ನಿಜ ಹೇಳ್ತೀನಿ ನಾನು. ಇವಾಗ ಕೂರಿಸ್ಕೊಳ್ಳಿ, he can tell you twenty stories and is capable of telling stories. Is so knowledgeable. ಇವತ್ತವರೆಗೂ ನಾನು ಇಷ್ಟು ಜನ ಡೈರೆಕ್ಟರ್ಸಲ್ಲಿ ಯಾರಾದ್ರೂ ಕತೆ ಕೇಳಿಸ್ಕೊಬೋದು, ಇಲ್ಲ ಅದಕ್ಕೇನಾದ್ರೆ ಉತ್ತರ ಕೊಡ್ಬೋದು, ಇಲ್ಲ ಕರೆಕ್ಷನ್ ಹೇಳ್ಬೋದು ಅಂದರೆ ನಾನು ಇವರೊಬ್ಬರನ್ನೇ ಆಯ್ಕೆ ಮಾಡ್ತೀನಿ. ಇವಾಗ ನಾನು ಬೇಕಾದ್ರೆ ನೂರು ಕತೆ ಇಲ್ಲೇ ಹೇಳಿಸ್ತೀನಿ ಅವ್ರ ಕೈಲಿ. ಅಷ್ಟು knowledgeable and he knows cinema and he knows emotions, tricks ಗೊತ್ತು. ಸಿನಿಮಾ ಟ್ರಿಕ್ಸ್ ಅಂತ ಒಂದಿರ್ತವೆ, ಅದೇನು ಯಾವ ಎಮೋಷನ್ ಹೆಂಗೆ ವರ್ಕ್ ಆಗುತ್ತೆ ಅನ್ನೋದು ಚೆನ್ನಾಗಿ ಗೊತ್ತು ಅವ್ರಿಗೆ. ಆ್ಯಂಡ್ ನನಗೆ ಅವ್ರನ್ನ ನೋಡಿದ್ರೆ ಈ ಇವರಿಬ್ಬರು ಜೋಡಿ ಇದೆಯಲ್ಲ, ವಂಡರ್ಫುಲ್ ಬೇರೆ. ಇವ್ರು ಅವ್ರನ್ನ ಬಿಟ್ಕೊಡಲ್ಲ, ಅವ್ರು ಇವ್ರನ್ನ ಬಿಟ್ಕೊಡೋದಿಲ್ಲ. ಚೆನ್ನಾಗಿ ಚೆನ್ನಾಗಿ ಮಾಡಿದ್ದಾರೆ. It's well scripted story, colourful because of him. And yes, you can see the song, you can see the way the color is framed, every color is there on the frame. ಆ ಕಲರ್ ಸಿನಿಮಾದಲ್ಲಿ ಇರುತ್ತೆ. ಹೋಗ್ತಾ ಹೋಗ್ತಾ it turns it very emotional dramatic turn ತಗೊಳುತ್ತೆ ಸಿನಿಮಾದಲ್ಲಿ. And the script line which has selected is totally new for the ಫಿಲ್ಮ್ಗೆ. Script wise ಹೊಸದು, ಲೈನ್ ತಗೊಂಡಿದ್ದು ಹೊಸ ಲೈನ್ ಅದು. ಅದು ಹೇಳ್ಬೇಡ ಅಂತ ಹೇಳಿದ್ದಾರೆ ಅವರು, ಅದಕ್ಕೆ ಅದು ಆಯ್ತು, ಹೋಗಿ ಹೋಗ್ಬೇಕಾ? ಅದು ಹೇಳಿ. ನಿಮ್ಮ ಎಕ್ಸ್ಪ್ರೆಷನ್ ಕೊಟ್ಟಿದ್ದು ಹೋಗು ಸಾಕು ಅಂದಂಗಿತ್ತು.
Ravi sir ಜೊತೆ ಮಾತಾಡಿ ಗೆಲ್ಲಕ್ಕಾಗತ್ತಾ?
ಓಕೆ, ಚಲೋ, thank you.
Sir, thank you so much.